ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ವಿಭಕ್ತಿ ಪ್ರತ್ಯಯ ಉದಾಹರಣೆಗಳೊಂದಿಗೆ ನೋಡೋಣ. ನಾಮಪ್ರಕೃತಿ ಹುಡುಗ. ವಿಭಕ್ತಿ ಪ್ರಥಮ ವಿಭಕ್ತಿ. ಪ್ರತ್ಯಯ ಉ. ನಾಮಪದ ಹುಡುಗ ಪ್ಲಸ್ ಉ ಹುಡುಗನು. ವಿಭಕ್ತಿ ದ್ವಿತೀಯ ವಿಭಕ್ತಿ. ಪ್ರತ್ಯಯ ಅನ್ನು. ನಾಮಪದ ಹುಡುಗನನ್ನು. ಹುಡುಗ ಪ್ಲಸ್ ಅನ್ನು ಹುಡುಗನನ್ನು. ವಿಭಕ್ತಿ ತೃತೀಯ ವಿಭಕ್ತಿ. ಪ್ರತ್ಯಯ ಇಂದ. ನಾಮಪದ ಹುಡುಗನಿಂದ. ವಿಭಕ್ತಿ ಚತುರ್ಥಿ ವಿಭಕ್ತಿ. ಪ್ರತ್ಯಯ ಗೆ, ಇಗೆ, ಕೆ, ಅಕ್ಕೆ. ನಾಮಪದ ಹುಡುಗ ಪ್ಲಸ್ ಇಗೆ ಹುಡುಗನಿಗೆ. ವಿಭಕ್ತಿ ಪಂಚಮಿ ವಿಭಕ್ತಿ. ಪ್ರತ್ಯಯ ದೆಸೆಯಿಂದ. ನಾಮಪದ ಹುಡುಗ ಪ್ಲಸ್ ದೆಸೆಯಿಂದ ಹುಡುಗನ ದೆಸೆಯಿಂದ. ವಿಭಕ್ತಿ ಷಷ್ಠಿ ವಿಭಕ್ತಿ. ಪ್ರತ್ಯಯ ಅ. ಹುಡುಗ ಪ್ಲಸ್ ಅ. ನಾಮಪದ ಹುಡುಗನ. ವಿಭಕ್ತಿ ಸಪ್ತಮಿ ವಿಭಕ್ತಿ. ಪ್ರತ್ಯಯ ಅಲ್ಲಿ. ನಾಮಪದ ಹುಡುಗ ಪ್ಲಸ್ ಅಲ್ಲಿ ಹುಡುಗನಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank.